ಕೊಡ್ತಾ ಇದ್ದೀನಿ, ಆಸ್ it is ಕೊಡಿ. ಇವತ್ತು ತೋರಿಸಿ ಅಲ್ಲ, ಇನ್ಸ್ಪೆಕ್ಟರ್ ಯಾವ ರೀತಿ ಅನೌನ್ಸ್ಮೆಂಟ್ ಮಾಡಿದ್ರು, ನಾವು ಗಲಾಟೆ ಮಾಡಿದೇವಾ, ಯಾವ ರೀತಿ ಕೊಂಡೋದ್ರು, ಇದನ್ನೊಂದು ತೋರಿಸಿ ಸಮಾಜಕ್ಕೆ. ಪ್ರಜಾಪ್ರಭುತ್ವದಲ್ಲಿ ಯಾವ ರೀತಿ ಜನರನ್ನು ಇವರು ಹತ್ತಿಕ್ತಾ ಇದ್ದಾರೆ ಅದನ್ನು ತೋರಿಸಿ ಅಲ್ಲ, ಅದನ್ನು ಮಾಡಿ. ಅದಕ್ಕೆ ನಾನು ನಿಮಗೆ ಮಾಧ್ಯಮದವರಿಗೆ ಆಭಾರಿ ಆಗ್ತೇನೆ. ಇನ್ನು ಇನ್ನು ನಮ್ಮನ್ನು ಆ ರೀತಿ ಮಾಡಬೇಡಿ. ನಾಳೆ ನಮಗೂ ನೀವು ಒಂದು ಸಂವಿಧಾನದ ಅಂಗ, ನೀವು ಅದನ್ನು ತೋರಿಸಿ.
ನಮಗೆ ಹೇಳಿದ್ದೇವೆ, ನಾವು ಏನ್ ಹೇಳಿದ್ದೇವೆ, ನಾವೇನ್ ಹೇಳಿದ್ದೇವೆ ತಮಗೆ? ನಿರಾಕರಿಸಿದ್ದೇವೆ, ಮಾಡಬಾರ್ದು ಅಂತ ಹೇಳಿದ್ದೇವೆ, ಮಾಡಬಾರ್ದು ಅಂತ ಹೇಳಿದ್ದೇವೆ, ನೋಡಿ ಮಾಡಬಾರ್ದು ಅಂತ ಹೇಳಿದೀವಲ್ಲ. ನಿಮಗೆ ತಾವು ಗಡಿಪಾರು ವಿಚಾರವಾಗಿ ಸುಳ್ಳು ಕೇಸ್ ಹಾಕಿದ್ದಾರೆ, ಅದಕ್ಕೆ ಮನವಿ ಕೊಟ್ಟ ಮನವಿ ಪ್ರತಿಭಟನೆಯನ್ನು ಮಾಡುವಂತಿಲ್ಲ ಅಂತ ಹೇಳಿ ನಿರಾಕರಿಸಿದೀವಲ್ಲ. ನಿರಾಕರಿಸಿದ್ರು ತಾವು ಈಗ ಅನ್ ಲಾಫುಲ್ ಅಸೆಂಬ್ಲಿ ಆಗಿದ್ರೆ ನಾನು ಕೇಸ್ ಮಾಡ್ತೇನೆ ತಮ್ಮ ಮೇಲೆ, ಗೊತ್ತಾಯ್ತಾ? ನೀವೇನು ಹೇಳೋದು ಬೇಕಾಗಿಲ್ಲ ಮೇಡಮ್. ನಿಮ್ ನಿಮ್ ಕೂಡ ಮಾತಾಡ ಮೇಡಮ್. ಗಾಡಿ ತಗೊಂಬಾರಪ್ಪ, ನಡಿ. ಪರ್ಮಿಷನ್ ಕೊಟ್ಟೆ ನಾವು
ತಹಶೀಲ್ದಾರ್ ಇರ್ಲಿಲ್ಲ, ನಾವು ಅಲ್ಲಿ ಕೂತಾಗ ನಾನು ನಿಮ್ಮ ಮುಂದೆ ಮಾಧ್ಯಮದವರ ಮುಂದೆ ಕರೆ ಮಾಡಿದೆ. ಅವರು ಔಟ್ ಆಫ್ ಸ್ಟೇಷನ್ ಅಂತೆ, ಅವ್ರದ್ದು ಅಪಾಯಿಂಟ್ಮೆಂಟ್ ತಗೊಳ್ಳಿಲ್ಲ ಅಂತೆ. ಒಂದು ಇಲಾಖೆಗೆ ಬರುವಾಗ ನಾವು ಎಲ್ಲಿ ಸಹ ಅಪಾಯಿಂಟ್ಮೆಂಟ್ ತಗೊಂಡು ಹೋಗುದಿಲ್ಲ, ಸಾರ್ವಜನಿಕ ಒಂದು ಅಧಿಕಾರಿಗಳವರು. ನಮ್ಗೆ ಏನಾದ್ರೂ ಅವ್ರ ಹತ್ರ ಮಾತಾಡ್ಲಿಕ್ಕಿದ್ರೆ, ಡಿಸ್ಕಷನ್ ಮಾಡ್ಲಿಕ್ಕಿದ್ರೆ ಆದ್ರೆ ನಾನ್ ಸಹ ಎಲ್ಲ ಕಡೆ ಎಲ್ಲ ಅಪಾಯಿಂಟ್ಮೆಂಟ್ ತಗೊಳ್ತಿದ್ದೆ. ಆದ್ರೆ ಇವತ್ತು ಮನವಿ ಕೊಡುದಂತ ತಹಶೀಲ್ದಾರಿಗೂ ಸಹ ಗೊತ್ತಿರ್ಬೇಕು, ಗೊತ್ತಿಲ್ಲ ನನಗೆ. ಈಗ ಔಟ್ ಆಫ್ ಸ್ಟೇಷನ್ ಅಂತ ಹೇಳಿದ್ದಾರೆ, ಯಾವ ಕಾರ್ಯನಿಮಿತ್ತ ಹೋಗಿದ್ದಾರೆ ಗೊತ್ತಿಲ್ಲ. ಆದ್ರೆ ನಮ್ಗೆ ಸಹ ಅಸಿಸ್ಟೆಂಟ್ ಈಗ ಇವತ್ತು ತಹಶೀಲ್ದಾರ್ ಇರೋದಿದ್ರೆ ಉಪ ತಹಶೀಲ್ದಾರ್ ಇರ್ಬೇಕಿತ್ತು. ಅಲ್ಲಿ ಉಪ ತಹಶೀಲ್ದಾರ್ ಇಲ್ಲ, ಕ್ಯಾಬಿನ್ ಎಲ್ಲ ಲಾಕ್ ಉಂಟು, ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ. ಹಾಗೆ ಟಪ್ಪಲಲ್ಲಿ ಕೊಡ್ಲಿಕ್ಕೆ ಹೇಳಿದ್ದಾರೆ. ನಮ್ಮ ಕರ್ತವ್ಯವನ್ನು ನಾವು ಮಾಡಿ ಬಂದಿದ್ದೇವೆ. ಅವರು ಹೊರಗೆ ಹೋಗಿದ್ರು ಸಹ ಸಾರ್ವಜನಿಕರಿಗೆ ಪ್ರಶ್ನೆ ಮಾಡುವಂತ ರೈಟ್ಸ್ ಉಂಟು ಅಧಿಕಾರಿಗಳಿಗೆ. ಔಟ್ ಆಫ್ ಸ್ಟೇಷನ್ ಯಾತಕ್ಕೆ ಹೋಗಿದ್ದಾರೆ, ಯಾವ ಕೆಲಸದ ನಿಮಿತ್ತ ಹೋಗಿದ್ದಾರೆ ಅಂತ ಆ ದಾಖಲೆಯನ್ನು ನಾನು ತೆಗಿತೇನೆ ಆರ್ ಟಿ ಅಲ್ಲಿ, ಇವತ್ತು ತಹಶೀಲ್ದಾರ್ ಎಲ್ಲಿದ್ದಾರೆ ಅಂತ. ಆ ಇವತ್ತು ನಾವು ಮನವಿ ಕೊಟ್ಟಿದ್ದೇವೆ. ಆದ್ರೆ ನನಗೆ ಭಾರಿ ನೋವು ಅನ್ನಿಸ್ತದೆ. ನಾವೊಂದು ಮೂರು ಜನ ಒಳಗೆ ಹೋಗ್ಲಿಕ್ಕೆ ನಮ್ಮನ್ನೊಂದು ರಕ್ಷಣೆಗೆ ಬಂದಿದ್ದೀರಾ ಅಥವಾ ನಾವೇನಾದ್ರಲ್ಲಿ ಹಲ್ಲೆಗೆ ಹೊರಟಿದ್ದೇವೆ? ಆ ರೀತಿ ಪೊಲೀಸರು ದಂಡು ಇಡೀ ಬೆಳ್ತಂಗಡಿ ಠಾಣೆ. ಅವ್ರು ಹೇಳ್ತಾರೆ, ನಾನು ಸ್ಟೇಷನ್ಗೆ ಹೋಗುವಾಗ ಮೇಡಮ್ ನಮ್ಗೆ ಇಲ್ಲಿ ತುಂಬಾ ಕೇಸುಗಳು, ಟೈಮ್ ಇರುವುದಿಲ್ಲ, ನಾವೊಂದು ಕೇಸ್ ಕೊಡ್ಲಿಕ್ಕೆ ಹೋಗುವಾಗ ಎರಡು ಮೂರು ತಿಂಗಳು ತಗೊಳ್ತಾಳೆ ಬೆಳ್ತಂಗಡಿ ಸ್ಟೇಷನ್ ಅವರು, ಯಾಕೆಂದ್ರೆ ನಮ್ಗೆ ತುಂಬಾ ಕೇಸುಗಳು ಬರ್ತವೆ ಅಂತ. ಆದ್ರೆ ಇವತ್ತು ಎಲ್ಲಾ ಕೇಸುಗಳನ್ನು ಬಿಟ್ಟು ನಮ್ಮ ಹಿಂದೆ ಇಲ್ಲಿ ಬಂದು ನಿಂತಿದ್ದಾರೆ ಹೇಳುವಾಗ ನನಗೆ ಆಶ್ಚರ್ಯ ಆಗ್ತಾ ಉಂಟು. ಇದು ಈ ಪೊಲೀಸ್ ಠಾಣೆ ಪೊಲೀಸರಿಗೆ ಕೆಲಸವೇ ಇಲ್ವಾ ಅಂತ, ಇನ್ಸ್ಪೆಕ್ಟರ್ ಯಾಕೆ ಇವರನ್ನು ದುರುಪಯೋಗ ಮಾಡಿಸ್ತಾ ಇದ್ದಾರೆ ಅಂತ ನಾನು ಈ ಇಲಾಖೆ ಸಿಬ್ಬಂದಿಗಳಿಗೆ ಹೇಳುದಲ್ಲ, ಈ ಇನ್ಸ್ಪೆಕ್ಟರ್ಗೆ ಏನು ತೊಂದರೆ ನಮ್ಮಿಂದ?
ಈಗ ನೋಡಿ, ನಾವು ಖಾಲಿ ಒಂದು ಪರ್ ಇದಕ್ಕೆ ಮನವಿ ಕೊಡ್ಲಿಕ್ಕೆ ಶಾಂತಯುತವಾಗಿ ಹತ್ತುವರೆಗೆ ನಮ್ಗೆ ಪರ್ಮಿಷನ್ ಕೊಡ್ತಿದ್ರೆ ನಮ್ದು ಕಾಲು ಗಂಟೆಯಲ್ಲಿ ಅದು ಮನವಿ ಕೊಟ್ಟು ನಾವು ಮನೆಗೆ ಹೋಗಿ ಆಗ್ತಿತ್ತು, ಅವರು ಸಹ ಡ್ಯೂಟಿಗೆ ಹೋಗ್ಬೋದಿತ್ತು. ಇಲ್ಲಿ ಸುಮ್ಮನೆ ಕೂತ್ಕೊಳ್ಳಿಸಿ ಮೈಕ್ ಅನೌನ್ಸ್ಮೆಂಟ್ ಮಾಡಿ ನಿಮ್ಮ ಮೇಲೆ ಹಾಗೆ ಮಾಡ್ತೇವೆ ಹೀಗೆ ಮಾಡ್ತೇವೆ. ಈಗ ನಾವು ಒಳಗೆ ಹೋಗಿ ಏನು ಮಾಡಿದ್ದೇವೆ, ಏನು ಮಾಡಿದ್ದೇವೆ, ಏನು ಮಾತಾಡಿದ್ದೇವೆ? ತಹಶೀಲ್ದಾರ್ ಹತ್ರ ನಾನು ಫೋನ್ ಮಾಡಿ ಹೇಳಿದ್ದು, ಇದು ನಂದು ತಪ್ಪು, ಆಗ್ಲೇ ನಾನು ಮಾಡಬೇಕಿತ್ತು, ಯಾಕೆಂದ್ರೆ ತಹಶೀಲ್ದಾರ್ ಒಳಗೆ ಇದ್ದಾರೆ ಅಂತ ನಾನು ಎಣಿಸಿದೆ. ಆದ್ರೆ ತಹಶೀಲ್ದಾರ್ ಔಟ್ ಆಫ್ ಸ್ಟೇಷನ್ ಅಂತ ಅವ್ರದ್ದು ಸಹ ನಾನು ಈ ಮೊದಲೇ ಒಮ್ಮೆ ಕರೆ ಮಾಡಿ ಬೇರೆ ಕೇಸಿಗೆ ಮಾಡಿದಾಗ ಈ ತಹಶೀಲ್ ತಹಶೀಲ್ದಾರ್ ಅಂತ ಗೊತ್ತಿರಲಿಲ್ಲ. ಆದ್ರೆ ಇವತ್ತು ಹೇಳ್ತಿದ್ದಾರೆ, ಮೇಡಮ್ ನೀವು ರೆವೆನ್ಯೂ ಆಫೀಸಿಗೆ ನೀವು ಒಬ್ಬರೇ ಬಂದ್ರೆ ನಿಮ್ಮ ಕೆಲಸ ನಾನು ಮಾಡಿ ಕೊಡ್ತೇನೆ ಅಂತ. ನಾನು ಇವರು ಒಬ್ಬರೇ ಬರಿದೆ, ನಂಗೆ ಇವರು ಬೇಕಾ ರೆವೆನ್ಯೂ ಆಫೀಸಿಗೆ ಬರುವಾಗ, ಅಥವಾ ಇವರ ಇನ್ಫ್ಲುಯೆನ್ಸ್ ಬೇಕಾ? ನನಗೆ ಅವಶ್ಯಕತೆ ಇಲ್ಲ. ಇವತ್ತು ಬಂದದ್ದು ನಾವು ಮನವಿ ಕೊಡ್ಲಿಕ್ಕೆ, ನಾವು ಗೌರವಯುತವಾಗಿ ಮನವಿ ಕೊಡ್ಲಿಕ್ಕೆ ಬರುವಾಗ ಆ ಗೌರವ ಉಳಿಸಿಕೊಳ್ಬೇಕು. ಒಂದು ಸಾರ್ವಜನಿಕ ಅಧಿಕಾರಿಯಾದವರು, ಅವರಿಗೆ ಅದು ಗೌರವ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ಅವರ ವರ್ತನೆ ನೋಡುವಾಗ ನನ್ಗೆ ಅವರು ಬೇಕಂತ ಇವತ್ತು ತಪ್ಪಿಸಿದ್ದಾರೆ ಅಂತ ಗೊತ್ತಿಲ್ಲ. ಅವರಿಗೆ ಇದರಿಂದ ಏನು ಮಾಡ್ಲಿಕ್ಕೆಲ್ಲ, ಅವರ ಹತ್ರ ನಾವು ರಿಕ್ವೆಸ್ಟ್ ಹೇಳುದಲ್ಲ, ನೀವು ಆ ಕೇಸ್ ಸುಳ್ಳು ಕೇಸ್ ಹಾಕಿದ್ದಾರೆ ತಹಶೀಲ್ದಾರ್ರೆ, ನೀವು ಅದನ್ನು ಹಿಂದೆ ತೆಗೀರಿ ಅಂತ ಅವರ ಹತ್ರ ರಿಕ್ವೆಸ್ಟ್ ಮಾಡ್ಲಿಕ್ಕೆ ಬಂದದಲ್ಲ. ಅವರು ಕೇವಲ ಮಧ್ಯವರ್ತಿಯಾಗಿ ಇವತ್ತೊಂದು ದಂಡಾಧಿಕಾರಿಯ ಒಂದು ಸ್ಥಾನದಲ್ಲಿ ಇರುವವರು, ಒಂದು ತಹಶೀಲ್ದಾರ್ ಆದವರು, ಒಂದು ಸಿ ಎಂ ಗೆ ಮುಟ್ಟಿಸ್ಲಿಕ್ಕೆ ಅವರ ಕೆಲಸ, ಅವರದ್ದು ಪೋಸ್ಟ್ಮನ್ ಕೆಲಸ ಮಾಡುದು ನಿಜವಾಗಿ, ಬೇರೆ ಏನಿಲ್ಲ ಅವರಿಗೆ ಇವತ್ತು. ಅದಕ್ಕೊಂದು ಇಷ್ಟೆಲ್ಲ ಡೊಂಬಿ ಗಲಾಟೆಗಳನ್ನು ಎಬ್ಬಿಸುವ ಹಾಗೆ ಮಾಡಿಕೊಂಡು ಎಲ್ಲಾ ಪೊಲೀಸ್ ಸಿಬ್ಬಂದಿಗಳನ್ನು ಪಾಪ ಎಲ್ಲರೂ ಇಲ್ಲಿ ಬಂದು ನಿಂತು ನಮ್ಮನ್ನು, ನನಗೆ ಗೊತ್ತಿಲ್ಲ, ನಾವು ನಿನ್ನೆ ಹೋರಾಟಗಾರರು ಪಾಪ ಏನ ರಾಷ್ಟ್ರೀಯ ಜಾಗರಣ ವೇದಿಕೆಯವರು ರಕ್ಷಣೆ ಕೇಳಲಿಕ್ಕೆ ಹೋದ್ರಂತೆ ಇನ್ಸ್ಪೆಕ್ಟರ್ ಹತ್ರ. ಇದು ರಕ್ಷಣೆಯ ನಮ್ಮನ್ನು ಅಥವಾ ಏನ್ ಮಾಡ್ಲಿಕ್ಕೆ ಬಂದಿದ್ದಾರೆ ಗೊತ್ತಿಲ್ಲ. ಇವತ್ತು ಯಾರಿಗೆ ರಕ್ಷಣೆ ಕೊಡ್ಲಿಕ್ಕೆ ನಮ್ಮಿಂದ ಏನು ನೋಡಿ, ಇಬ್ಬರೇ ಎಲ್ಲ ಸೈಲೆಂಟ್ ಆಗಿ ಕೂತಿದ್ದಾರೆ. ಯಾರಾದ್ರೂ ಬೊಬ್ಬೆ ಹೊಡೆದ್ರ? ಈ ಪೊಲೀಸ್ ಬೆಳ್ತಂಗಡಿಯವರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ನಾವು ಹೋರಾಟ ಮಾಡಿದ್ದು ಸೌಜನ್ಯನ ಹೋರಾಟ ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಎಷ್ಟು ಸಭೆಗಳು ಮಾಡಿದೆ ಅಂತ ನಮಗೆ ಗೊತ್ತಿಲ್ಲ. ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಎಲ್ಲಿ ಆದ್ರೂ ಒಂದು ಹೋರಾಟದಲ್ಲಿ ಗಲಾಟೆ ಆಗಿದೆ? ಎಲ್ಲಿಯಾದ್ರೂ ಒಂದು ದೊಂಬಿ ಗಲಾಟೆಗಳಾಗ್ಲಿ, ಪೊಲೀಸ್ನವರಿಗೆ ದುರ್ವರ್ತನೆ ಆಗ್ಲಿ, ಎಲ್ಲಿಯಾದ್ರೂ ನಾವು ತೋರಿಸಿದೇವಾ? ನಮ್ಮ ಹೋರಾಟ ಅಂತದಲ್ಲ, ಸೌಜನ್ಯನಿಗೆ ನ್ಯಾಯ ಕೇಳೋ ಹೋರಾಟ. ನೀವು ಇಲಾಖೆಯಲ್ಲಿ ಯಾವ ರೀತಿ ನಮ್ಮನ್ನು ತಗೊಂಡಿದ್ದಾರೆ ಅದು ನಿಮಗೆ ಬಿಟ್ಟದ್ದು. ನಮಗೀಗ ನೋಡುವಾಗ ಬೇಸರ ಆಗ್ತದೆ, ನಮ್ಮನ್ನೆಲ್ಲ ಏನೋ ಒಂದು ಟೆರರಿಸ್ಟ್ಗಳಾಗಿ ನೋಡ್ತಾ ಇದ್ದೀರಿ ಭಾರತ ದೇಶದಲ್ಲಿ. ಪ್ರಜಾಪ್ರಭುತ್ವ, ಪ್ರಜಾಪ್ರಭುತ್ವ ಅಂದ್ರೆ ಏನು? ಹಕ್ಕುಂಟಲ್ಲ ನಮ್ಗೆ. ಪ್ರಜೆಗಳಿಂದ ಸರ್ಕಾರ, ಬೇರೆ ಯಾರಿಂದಿಲ್ಲ, ನಮ್ಮಿಂದ ಸರ್ಕಾರ. ಹಾಗಾಗಿ ನಮಗ ಮಾತಾಡುವ, ಮನವಿ ಕೊಡುವ ಎಲ್ಲ ರೈಟ್ಸ್ ಇದ್ದ ಕೂಡಲೇ ಅದನ್ನು ಹತ್ತಿಕ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಸೌಜನ್ಯ ಹೋರಾಟವನ್ನು ನಿಲ್ಲಿಸ್ಲಿಕ್ಕೆ ಯಾವನಿಂದಲೂ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ನಾವು ಹೋರಾಟಗಾರರು ಮಾಡಿ ಬೆಳೆಸಿಕೊಂಡು ಬಂತ ಹೋರಾಟ ಅಲ್ಲ. ಮಹೇಶಣ್ಣನ ನೇತೃತ್ವದಲ್ಲಿ ಈ ಹೋರಾಟ ಆಗ್ತಾ ಇತ್ತು. ಇನ್ನು ಮುಂದೆ ಸಹ ಜನರು ಅದನ್ನು ಕೊಂಡೋಗ್ತಾರೆ, ಅದನ್ನು ನಿಲ್ಲಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ನಾವು ಇವತ್ತೊಂದು ಕನಿಷ್ಠ ಒಂದು ಮನವಿ ಕೊಡ್ಲಿಕ್ಕೆ ಬರುದಾಗೆ ಇಷ್ಟು ಡೊಂಬರಾಟ ಆಡುದಾದ್ರೆ ನಮ್ಗೆ ನೋವು ಅನ್ನಿಸ್ತಾ ಉಂಟು. ಬೇರೆ ಕೇಸಿಗೆ ಬಂದ್ರೆ ಬೆಳ್ತಂಗಡಿ ಠಾಣೆಯಲ್ಲಿ ಎಷ್ಟು ನೀವು ಮಾಡ್ತೀರಿ? ಇವತ್ತೀಗ ಬರ್ತೇನೆ ನಾನು, ಕುಸುಮಕ್ಕನ ಕೇಸನ್ನು ಇವತ್ತು ಮಾಡದಿದ್ರೆ ಇವತ್ತು ಬೆಳ್ತಂಗಡಿಯಲ್ಲಿ ಕೂತ್ಕೊಳ್ತೇನೆ ನಾನು, ಬೆಳ್ತಂಗಡಿಯಲ್ಲಿ ಕೂತ್ಕೊಳ್ತೇವೆ ನಾವು.
ಏನಾದ್ರೂ ಪ್ರಶ್ನೆ? ನಾನು ಮಾಧ್ಯಮದವರ ಹತ್ರ ಹೇಳುದು, ನಾನು ಬೇಸರ ಮಾಡಬೇಡಿ. ನೀವು ಒಬ್ಬೊಬ್ಬರು ಒಂದೊಂದು ರೀತಿ ನಿಮ್ಮ ಕಲ್ಪನೆ ಹಾಗೆ ಮಾತಾಡಬೇಡಿ. ಆಗ ಅಲ್ಲಿ ಸುಖಪಾಲ್ ಪೊಳಲಿ ಹೇಳ್ತಾ ಇದ್ದಾರೆ ಪಬ್ಲಿಕ್ ಟಿವಿ ಅವರು, ಇವರು ಪ್ರತಿಭಟನೆ ಮಾಡ್ಲಿಕ್ಕೆ ಅಲ್ಲಿ ಕೂತಿದ್ದಾರೆ. ನಾವು ಯಾರು ಪ್ರತಿಭಟನೆ ಬರುದಲ್ಲ. ನಿಮ್ಮ ಮಾಧ್ಯಮದಲ್ಲಿ ನೀವು ಇಲ್ಲಿ ಕೊಡುವುದನ್ನು ಅಲ್ಲಿ ನಿಮ್ಮ ಆಂಕರ್ನವರು ಬಾಯಿಗೆ ಬಂದದ್ದು ಒದರ್ತಾರೆ. ಇದು ನಮಗೆ ಅವಶ್ಯಕತೆ ಇಲ್ಲ. ಗೌರವಯುತವಾಗಿ ಇಲ್ಲಿಯ ಕ್ಯಾಮರಾಮನ್ಗಳಿಗೂ ಇಲ್ಲಿಯ ಎಲ್ಲ ಸ್ಟಾಫ್ನವಗಳಿಗೆ ನಾನು ಆಸ್ ಎ ಸೋಷಿಯಲ್ ವರ್ಕರ್ ಆಗಿ ತುಂಬಾ ರೆಸ್ಪೆಕ್ಟ್ ಕೊಡ್ತೇನೆ. ಹಾಗಂತ ನೀವಿಲ್ಲಿ ರಿಪೋರ್ಟ್ ಕೊಡುವಾಗ ನಿಮ್ಮ ಪ್ರಮೋಷನಿಗೋಸ್ಕರ ನಿಮ್ಮಲ್ಲಿ ಆಂಕರಿಂಗ್ ಪಬ್ಲಿಕ್ ಟಿವಿ ಅವರ ಯಾರು ಕನ್ನಡದವರ ಅವರು ಮಾಡ್ತಾರಂತ ಅವರಿಗೆ ಇದನ್ನೊಂದು ಫೂಟೇಜ್ ಕೊಟ್ಟುಕೊಂಡು ಆಹಾರ ಮಾಡಿಸಬೇಡಿ ನಮ್ಮನ್ನು. ನಾವು ಕೇವಲ ಇವತ್ತು ಮನವಿಗೆ ಬಂದದ್ದು. ಮನವಿಗೆ ಬರುವಾಗ ನಾವು ಅವರು ಬಿಡೋದಕ್ಕೆ ನಾವು ಸೌಜನ್ಯಯುತವಾಗಿ ತಹಶೀಲ್ದಾರಿಗೆ ಕಾಯಲಿಕ್ಕೆ ಅಲ್ಲಿ ಕೂತದ್ದು. ನಾವು ಪ್ರತಿಭಟನೆ ಮಾಡಲಿಕ್ಕೆ, ಗೆರವು ಮಾಡಲಿಕ್ಕೆ, ಯಾರಿಗೆ ಕೆಟ್ಟ ಶಬ್ದಗಳಿಂದ ಅವಹೇಳನ ಮಾಡಲಿಕ್ಕೆ ಕೂತದಲ್ಲ. ಅದನ್ನು ಯಾರು ತಿರುಚಿ ಹೇಳ್ಬಾರ್ದು. ನಾನು ಪ್ರತಿಯೊಬ್ಬರು ಈಗ ಸುಖಪಾಲ್ ಅಂತಲೇ ನಾನು ಹೆಸರು ಹೇಳ್ತಾ ಇದ್ದೇನೆ. ಬೇಸರ ಆಗ್ತಾ ಉಂಟು ನಮ್ಮ ಮಂಗಳೂರಿನವರು ಅಂತ ಹೇಳುವಾಗ. ಯಾವ ರೀತಿ ರಿಪೋರ್ಟ್ ಕೊಡ್ತಾ ಇದ್ದೀರಿ? ಆಸ್ it is ಕೊಡಿ. ಇವತ್ತು ತೋರಿಸಿ ಅಲ್ಲ, ಇನ್ಸ್ಪೆಕ್ಟರ್ ಯಾವ ರೀತಿ ಅನೌನ್ಸ್ಮೆಂಟ್ ಮಾಡಿದ್ರು, ನಾವು ಗಲಾಟೆ ಮಾಡಿದೇವಾ, ಯಾವ ರೀತಿ ಕೊಂಡೋದ್ರು, ಇದನ್ನೊಂದು ತೋರಿಸಿ ಸಮಾಜಕ್ಕೆ. ಪ್ರಜಾಪ್ರಭುತ್ವದಲ್ಲಿ ಯಾವ ರೀತಿ ಜನರನ್ನು ಇವರು ಹತ್ತಿಕ್ತಾ ಇದ್ದಾರೆ ಅದನ್ನು ತೋರಿಸಿ ಅಲ್ಲ, ಅದನ್ನು ಮಾಡಿ. ಅದಕ್ಕೆ ನಾನು ನಿಮ್ಗೆ ಮಾಧ್ಯಮದವರಿಗೆ ಆಭಾರಿ ಆಗ್ತೇನೆ. ಇನ್ನು ಇನ್ನು ನಮ್ಮನ್ನು ಆ ರೀತಿ ಮಾಡಬೇಡಿ. ನಾಳೆ ನಮಗೂ ನೀವೊಂದು ಸಂವಿಧಾನದ ಅಂಗ, ನೀವು ಅದನ್ನು ತೋರಿಸಿದು ಬಿಟ್ಟು ಇಡೀ ಕತೆ ಕಟ್ಟಿಕೊಂಡು ಮಾತಾಡಬೇಡಿ ಅಂತ ಹೇಳುದು. ಯಾರು ಬೇಸರ ಮಾಡಬೇಡಿ, ನಿಮ್ಮ ಮೇಲೆ ನನಗೆ ಬೇಸರ ಇಲ್ಲ. ಯಾವನು ಮಾಡ್ತಾ ಇದ್ದೇನೆ ನಾನು ಹೆಸರು ಹೇಳೇ ಹೇಳಿದೆ. ಸುಖಪಾಲು ನನಗೆ ಆತ್ಮೀಯ. ಇವತ್ತು ತೋರಿಸಿ ಅಲ್ಲ, ಇನ್ಸ್ಪೆಕ್ಟರ್ ಯಾವ ರೀತಿ ಅನೌನ್ಸ್ಮೆಂಟ್ ಮಾಡಿದ್ರು, ನಾವು ಗಲಾಟೆ ಮಾಡಿದೇವಾ, ಯಾವ ರೀತಿ ಕೊಂಡೋದ್ರು, ಇದನ್ನೊಂದು ತೋರಿಸಿ ಸಮಾಜಕ್ಕೆ. ಪ್ರಜಾಪ್ರಭುತ್ವದಲ್ಲಿ ಯಾವ ರೀತಿ ಜನರನ್ನು ಇವರು ಹತ್ತಿಕ್ತಾ ಇದ್ದಾರೆ ಅದನ್ನು ತೋರಿಸಿ ಅಲ್ಲ, ಅದನ್ನು ಮಾಡಿ. ಅದಕ್ಕೆ ನಾನು ನಿಮಗೆ ಮಾಧ್ಯಮದವರಿಗೆ ಆಭಾರಿ ಆಗ್ತೇನೆ. ಇನ್ನು ಇನ್ನು ನಮ್ಮನ್ನು ಆ ರೀತಿ ಮಾಡಬೇಡಿ. ನಾಳೆ ನಮಗೂ ನೀವು ಒಂದು ಸಂವಿಧಾನದ ಅಂಗ, ನೀವು ಅದನ್ನು ತೋರಿಸಿ. ನಮ್ದು ಕಾಲು ಗಂಟೆಯಲ್ಲಿ ಮನವಿ ಕೊಟ್ಟು ನಾವು ಮನೆಗೆ ಹೋಗಿ ಆಗ್ತಿತ್ತು, ಅವ್ರ ಸಹ ಡ್ಯೂಟಿಗೆ ಹೋಗ್ಬೋದಿತ್ತು. ಇಲ್ಲಿ ಸುಮ್ಮನೆ ಕೂತ್ಕೊಳ್ಳಿಸಿ ಮೈಕ್ ಅನೌನ್ಸ್ಮೆಂಟ್ ಮಾಡಿ ನಿಮ್ಮ ಮೇಲೆ ಹಾಗೆ ಮಾಡ್ತೇವೆ ಹೀಗೆ ಮಾಡ್ತೇವೆ. ಈಗ ನಾವು ಒಳಗೆ ಹೋಗಿ ಏನು ಮಾಡಿದ್ದೇವೆ, ಏನು ಮಾಡಿದ್ದೇವೆ, ಏನು ಮಾತಾಡಿದ್ದೇವೆ? ತಹಶೀಲ್ದಾರ್ ಹತ್ರ ನಾನು ಫೋನ್ ಮಾಡಿ ಹೇಳಿದ್ದು, ಇದು ನಂದು ತಪ್ಪು, ಆಗ್ಲೇ ನಾನು ಮಾಡಬೇಕಿತ್ತು, ಯಾಕಂದ್ರೆ ತಹಶೀಲ್ದಾರ್ ಒಳಗೆ ಇದ್ದಾರಂತ ನಾನು ಎಣಿಸಿದೆ. ಆದ್ರೆ ತಹಶೀಲ್ದಾರ್ ಔಟ್ ಆಫ್ ಸ್ಟೇಷನ್ ಅಂತ ಅವ್ರದ್ದು ಸಹ ನಾನು ಈ ಮೊದಲೇ ಒಮ್ಮೆ ಕರೆ ಮಾಡಿ ಬೇರೆ ಕೇಸಿಗೆ ಮಾಡಿದಾಗ ಈ ತಹಶೀಲ್ದಾರ್ ಅಂತ ಗೊತ್ತಿರಲಿಲ್ಲ. ಆದ್ರೆ ಇವತ್ತು ಹೇಳ್ತಿದ್ದಾರೆ, ಮೇಡಮ್ ನೀವು ರೆವೆನ್ಯೂ ಆಫೀಸಿಗೆ ನೀವು ಒಬ್ಬರೇ ಬಂದ್ರೆ ನಿಮ್ಮ ಕೆಲಸ ನಾನು ಮಾಡಿಕೊಡ್ತೇನೆ ಅಂತ. ನಾನು ಇವರು ಒಬ್ಬರೇ ಬರದೆ ನನ್ಗೆ ಇವರು ಬೇಕಾ ರೆವೆನ್ಯೂ ಆಫೀಸಿಗೆ ಬರುವಾಗ, ಅಥವಾ ಇವರ ಇನ್ಫ್ಲುಯೆನ್ಸ್ ಬೇಕಾ? ನನ್ಗೆ ಅವಶ್ಯಕತೆ ಇಲ್ಲ. ಇವತ್ತು ಬಂದದ್ದು ನಾವು ಮನವಿ ಕೊಡ್ಲಿಕ್ಕೆ, ನಾವು ಗೌರವಯುತವಾಗಿ ಮನವಿ ಕೊಡ್ಲಿಕ್ಕೆ ಬರುವಾಗ ಆ ಗೌರವ ಉಳಿಸಿಕೊಳ್ಬೇಕು ಒಂದು ಸಾರ್ವಜನಿಕ.